ಯಾರು ತಗೋತಿ? ನಿಂದ್ರ, ಒಂದ್ ನಿಮಿಷ ನಿಂದ್ರ, ತಗೊಳಮ್ ನಿಂದ್ರ, ತಗೊಳಮ್ ನಿಂದ್ರ, ಸ್ವಲ್ಪ ನಿಂದ್ರ, ಗಡಬಡ ಮಾಡ್ಬೇಡ.
ಇವತ್ತು ರಾಜ್ಯ ಸರ್ಕಾರ ಇವತ್ತು ಕಾಂಗ್ರೆಸ್ ಆಡಳಿತ ಬಂದ ಮೇಲೆ ಮಾತೆತ್ತರೆ ನಾವು ದಲಿತ ದಲಿತ ಪರವಾಗಿದ್ದಂತ ಸರ್ಕಾರ ಅಂತ ಹೇಳ್ಕೊ ತಿರುಗಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸತತವಾಗಿ ಅನೇಕ ಬಾರಿ ದಲಿತರಿಗೆ ಅನ್ಯಾಯ ಆಗ್ತಕ್ಕಂಥ ಕೆಲಸ ಯಾವ್ದಾದ್ರು ಸರ್ಕಾರ ಮಾಡ್ತಾ ಇದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ ಬಯಸ್ತಾ ಇದ್ದೇವೆ.
ಏಯ್,
ಇವತ್ತು ಮಾತೆತ್ತಿದ್ರೆ ನಮ್ಮಲ್ಲಿ ಸಂವಿಧಾನ ಇದ್ದಿದ್ದೇವೆ, ಸಂವಿಧಾನ ಪ್ರಕಾರ ನಾವು ಇದ್ದೇವೆ, ಸಂವಿಧಾನ ಪ್ರಕಾರ ನಡೀತೇವೆ ಅಂತ ಇವತ್ತು ಬಾಬಾ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೂಡ ಇವತ್ತು S C P T S P ಇಟ್ಟಂತ ಹಣ ಹನ್ನೊಂದು ಸಾವಿರ ಒಂದೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳು ಈಗಾಗಲೇ ಸರ್ಕಾರ ಆಗಿದ ತಕ್ಷಣ ಕೂಡ ಬದಲಾವಣೆ ಮಾಡಿಕೊಂಡಿದ್ದಾರೆ. ಅದು ತಕ್ಷಣ ವಾಪಸ್ ಕೊಡ್ತೀವಿ ಅಂತಕ್ಕಂಥ ಕೂಡ ಕೆಲವು ವಿಚಾರದಲ್ಲಿ ಕೂಡ ಮುಂದೆ ಬಜೆಟ್ ದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅದನ್ನು ಕೂಡ ಕೊಡ್ತಾರೆ ಅಂತಕ್ಕಂಥ ಕೂಡ ನಿರೀಕ್ಷಣೆಯಲ್ಲಿ ಕೂಡ ನಾವು ಎಲ್ಲರೂ ಕೂಡ ಇದ್ದೆವು. ಅದನ್ನು ಕೂಡ ನಿರಸೆ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆದಷ್ಟು ಬೇಗನೆ ಅದು S C P T S P ಹಣ ದುರುಪಯೋಗ ಆಗಿದೆ, ಅದು ಆದಷ್ಟು ಬೇಗನೆ ಕೊಡಬೇಕಂತಕ್ಕಂಥ ಕೂಡ ಇವತ್ತು ಹೇಳಕ್ ಬಯಸ್ತಾ ಇದ್ದೀವಿ. ಇವತ್ತು ಅನೇಕ ಕಾಂಗ್ರೆಸ್ ಇವತ್ತಿನ ನಾಯಕರಲ್ಲಿ ಅನೇಕ ಕಾಂಗ್ರೆಸ್ ಎಸ್ ಸಿ ಪಿ ಜನಗಳು ಇದ್ದಂತ ಎಸ್ ಸಿ ಇವತ್ತು ಅನೇಕ ಸಚಿವರು ಕೂಡ ಸರ್ಕಾರದಲ್ಲಿ ಇದ್ದಾರೆ. ಯಾರು ಕೂಡ ಒಬ್ಬರು ಕೂಡ ಅದ್ರ ಬಗ್ಗೆ ಮಾತಾಡಲ್ಲ. ಯಾವತ್ತು ಕೂಡ ಹೇಳ್ತಕ್ಕಂಥ ನಾವು ಕೇಳಿದೆವು, ನಾವು ದಲಿತ ಪರವಾಗಿದ್ದಂತ ಸರ್ಕಾರ, ದಲಿತರ ಪರವಾಗಿದ್ದಂತ ಸರ್ಕಾರ ಅಂತ ಅನೇಕ ಬಾರಿ ಹೇಳೋದು ಕೂಡ ನಾವು ಕೇಳಿದೆವು. ಸತತವಾಗಿ ದಲಿತರಿಗೆ ಅನ್ಯಾಯ ಅನ್ಯಾಯ ಮಾಡ್ಕೋತ ಬಂದಂತ ಸರ್ಕಾರ ಯಾವ್ದಾದ್ರು ಈ ರಾಜ್ಯದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಕೂಡ ನಾನು ಹೇಳಕ್ ಬಯಸ ಬಯಸಿ ಹೇಳ್ಬೇಕಾಗಿದೆ. ಅನೇಕ ಈ ಸರ್ತಿ ನಾವು ಕೂಡ ಅನೇಕ ಸೆಷನ್ ನಡೆದಂತ ತಕ್ಷಣದಲ್ಲಿ ಕೂಡ ನಾವು ಅನೇಕ ಬಾರಿ ಇದ್ರ ಬಗ್ಗೆ ಕೂಡ ಮಾತನಾಡಿದೆವು. ಅದು ಕೂಡ ಮಾತನಾಡಲಿಕ್ಕೆ ತಯಾರಿ ಇರುವಂತಹ ಸಂದರ್ಭ ನೋಡಿ ಇವತ್ತು ರಾಜ್ಯ ಅಧ್ಯಕ್ಷರಾದಂತಹ ಬಿ ಒನ್ ವಿಜೇಂದ್ರ ಅವರ ನೇತೃತ್ವದಲ್ಲಿ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತಹ ಗ್ರಾಮಾಂತರ ಅಧ್ಯಕ್ಷ ಶಿವರಾಜ್ ಪಾಟೀಲ್ ರದ್ದೇವಾಡಿ ಅಣ್ಣವರು, ನಗರ ಅಧ್ಯಕ್ಷ ಚಂದ್ರಪಣ್ಣ ನೇತೃತ್ವದಲ್ಲಿ ಇವತ್ತು ನಾವು ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಮಾಡ್ತಕ್ಕಂಥ ಇದೊಂದು ಧರಣಿ ಇದು ಆದಷ್ಟು ಬೇಗನೆ ಬಗೆಹರಿಸಿದೆ ಅಂದ್ರೂ ಕೂಡ ನಾವು ಇಲ್ಲಿ ಕಲಬುರಗಿ ಚಲೋ ಬೆಂಗಳೂರು ಮುಖಾಂತರ ಹೋಗಿ ವಿಧಾನಸೌಧಗಳ ಮುತ್ತೆ ಆಗ್ತಕ್ಕಂಥ ಕೆಲಸಗಳು ಇವತ್ತು ನಮ್ಮ ರಾಜ್ಯದ ನಾಯಕರು ಮತ್ತು ಜಿಲ್ಲಾ ನಾಯಕರು ಎಲ್ಲರೂ ಸೇರಿ ಮಾಡುವಂತ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ.
ಈಗ ಗಂಗು ಒಂದ್ ಸ್ವಲ್ಪ.